ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ನಾಲ್ಕು ಹನ್ನೆರಡರಿಂದ ಹದಿನೇಳನೇ ವಚನವನ್ನ ಧ್ಯಾನ ಮಾಡ್ತೇವೆ. ಆ ಪಾತ್ರೆಯು ಬೆನ್ಯಾಮೀನನ ಚೀಲದಲ್ಲಿ ಸಿಕ್ಕಿತು. ಈ ವಿಷಯದ ಕುರಿತು ನಾವು ಈ ಭಾಗದಿಂದ ಕಲಿಯೋದಕ್ಕೆ ಹೋಗ್ತೇವೆ. ಈಗ ನಾವು ಸತ್ಯವೇದವನ್ನ ಈ ಮುಂಜಾನೆ ವೇಳೆಯಲ್ಲಿ ಓದ್ಕೊಳ್ಳೋಣವಾ? ಅವನು ಹಿರಿಯವನಿಂದ ಹಿಡಿದು ಕಿರಿಯವನ ತನಕ ಪರೀಕ್ಷಿಸಿ ನೋಡಿದನು. ಆ ಪಾತ್ರೆಯು ಬೆನ್ಯಾಮೀನನ ಚೀಲದಲ್ಲಿ ಸಿಕ್ಕಿತು. ಸಿಕ್ಕಿದಾಗ ಅವರು ದುಃಖಕ್ರಾಂತರಾಗಿ ತಮ್ಮ ಬಟ್ಟೆಗಳನ್ನು ಹರಿದುಕೊಂಡು ಕತ್ತೆಗಳ ಮೇಲೆ ಚೀಲಗಳನ್ನು ಹೇರಿ ಪಟ್ಟಣಕ್ಕೆ ಇರುಗಿ ಹಿಂತಿರುಗಿ ಬಂದರು. ಯೆಹೂದನು ಅವನ ಅಣ್ಣ ತಮ್ಮಂದಿರು ಯೋಸೇಫನ ಮನೆಗೆ ಬಂದಾಗ ಅವನು ಇನ್ನೂ ಅಲ್ಲೇ ಇದ್ದನು. ಅವರು ಅವನ ಎದುರಿಗೆ ಅಡ್ಡ ಬೀಳಲು ಯೋಸೇಫನವರನ್ನು, ನೀವು ಮಾಡಿರುವ ಈ ಕೃತ್ಯವು ಏನು? ನನ್ನಂಥವನು ಶಕುನ ನೋಡಿ ಗುಟ್ಟನ್ನ ಬಿಚ್ಚುವೆನೆಂಬುದು ನಿಮಗೆ ತಿಳಿಯಲಿಲ್ಲವೋ ಎಂದು ಕೇಳಲು ಯೆಹೂದನು, ನಾವು ನಮ್ಮ ಸ್ವಾಮಿಗೆ ಏನು ಹೇಳೋಣ? ನಾವು ಹೇಗೆ ಮಾತಾಡೇವು? ನಾವು ನಿರ್ದೋಷಿಗಳಾಗಿ ತೋರುವಂತೆ ಏನು ಮಾಡಬೇಕು? ನಿನ್ನ ಸೇವಕರ ಪಾಪಕೃತ್ಯವನ್ನು ದೇವರು ಹೊರಪಡಿಸಿದ್ದಾನೆ. ಆ ಪಾತ್ರೆಯು ಯಾರ ಬಳಿಯಲ್ಲಿ ಸಿಕ್ಕಿತೋ ಅವನು ಮಾತ್ರವಲ್ಲದೆ ನಾವೆಲ್ಲರೂ ನಮ್ಮ ಸ್ವಾಮಿಗೆ ಗುಲಾಮರಾದವಲ್ಲವೇ ಅನ್ನಲು ಯೋಸೇಫನು, ಹಾಗೆ ಎಂದಿಗೂ ಆಗಬಾರದು. ಆ ಪಾತ್ರೆಯು ಯಾರ ಬಳಿಯಲ್ಲಿ ಸಿಕ್ಕಿತೋ ಅವನು ಮಾತ್ರವೇ ನನಗೆ ಗುಲಾಮನಾಗಬೇಕು. ನೀವಾದರೂ ಅಡ್ಡಿ ಇಲ್ಲದೆ ನಿಮ್ಮ ತಂದೆಯ ಬಳಿಗೆ ಹೋಗಬಹುದು ಅಂದನು. ಇಲ್ಲಿ ಈಗ ಯೋಸೇಫನು ಅವನ ಆ ಮಂತ್ರಿಗೆ ಅವನ ಕೆಳಗೆ ಕೆಲಸ ಮಾಡ್ತಾರಂತ ಹೇಳ್ಕೊಟ್ಟಿರ್ತಾನೆ. ಇವರಿವರ ಚೀಲದಲ್ಲಿ ಆ ಚಿನ್ನದ ಬೆಳ್ಳಿಯ ಬಟ್ಟಲನ್ನ ನೀವು ಆ ಇಡಬೇಕು, ಅಥವಾ ಮುಖ್ಯವಾಗಿ ಆ ಬೆನ್ಯಾಮೀನನ ಒಂದು ಚೀಲದಲ್ಲಿ ಈ ಬಟ್ಟಲನ್ನ ಇಡಬೇಕೆಂಬುದಾಗಿ ಹೇಳಿರ್ತಾನೆ. ಸೊ ಇವರು ಏನ್ ಮಾಡ್ತಾರೆ, ಈಗ ಊಟದ ಆಹಾರದ ಚೀಲವನ್ನು ಹೊತ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಈ ಮಂತ್ರಿ ಹಿಂದೆ ಓಡ್ ಬರ್ತಾನೆ. ಓಡ್ ಬಂದು, ಯಾಕೆ ನನ್ನ ಒಂದು ಯಜಮಾನನ ವಿರುದ್ಧವಾಗಿ ಪಾಪ ಮಾಡಿದ್ದೀರಾ? ಸರಿ, ಯಾರ ಬ್ಯಾಗ್ನಲ್ಲಿ ಅದು ಸಿಕ್ಕುತ್ತೋ ನಾವೆಲ್ಲ ನಿಮ್ಮ ಮಂತ್ರಿಗೆ ಗುಲಾಮರಾಗ್ತೀವಿ ಎಂಬುದಾಗಿ ಹೇಳ್ತಾರೆ. ಕಡೆಗೆ ನೋಡಿದ್ರೆ ಅದು ಬೆನ್ಯಾಮೀನನ ಒಂದು ಚೀಲದಲ್ಲಿ ಸಿಗುತ್ತೆ. ಇವರು ವಾಪಸ್ ಹಿಂದಕ್ಕೆ ಪಟ್ಟಣಕ್ಕೆ ಬಂದಾಗ, ಯೋಸೇಫನ ಅರಮನೆಗೆ ಬಂದಾಗ ಯೋಸೇಫ ಅಲ್ಲಿರ್ತಾರೆ. ಯೋಸೇಫ ಕೇಳ್ತಾರೆ, ಯಾಕೆ ಇದನ್ನೆಲ್ಲ ನೀವು ಮಾಡಿದ್ರಿ? ಆವಾಗ ಇಲ್ಲಿ ಯಹೂದನ್ ಹೇಳ್ತಾನೆ, ನಾವೆಲ್ಲರೂ ನಿನಗೆ ಗುಲಾಮರಾಗ್ತೀವಿ, ಯಾಕಂದ್ರೆ ನಮ್ಮ ಪಾಪ ಕೃತ್ಯ ಈಗ ಬಯಲಾಯ್ತು. ಸರಿ, ಯೋಸೇಫ ಹೇಳ್ತಾನೆ, ನೀವೆಲ್ಲರೂ ಗುಲಾಮರಾಗ್ಬೇಕಾದಿಲ್ಲ, ಯಾರ ಚೀಲದಲ್ಲಿ ಈ ಪಾತ್ರೆ ಸಿಕ್ಕಿದೆಯೋ ಅವನು ಮಾತ್ರವೇ ನನಗೆ ಗುಲಾಮನಾಗಬೇಕು ಎಂಬುದಾಗಿ ಅಲ್ಲಿ ಹೇಳ್ತಾನೆ. ನೀವಾದರೂ ಅಡ್ಡಿ ಇಲ್ಲದೆ ಇಲ್ಲಿಂದ ಹೊರಟೋಗ್ರಿ ಅಂತ ಹೇಳ್ತಾನೆ. ಸರಿ, ಇಲ್ಲಿ ಮೆಸೇಜ್ ಏನೆಂಬುದಾಗಿ ನಾವು ನೋಡುವಾಗ, ನಾನು ಇರುವಂಥ ಸ್ಥಾನದಲ್ಲಿ ಯಾರು ಯೋಸೇಫ ಹೇಳ್ತಾ ಇರೋದು, ಯಾವುದನ್ನೆಲ್ಲ ಕಂಡುಹಿಡಿಯುವುದಕ್ಕೆ ನನಗೆ ಹಕ್ಕಿದೆ ಅಥವಾ ಕಾರಣ ನಿಮಗೆ ಗೊತ್ತಿಲ್ವಾ? ದೇವರು ನಮ್ಮ ಪಾಪದ ಕೃತ್ಯವನ್ನು ಕಂಡುಹಿಡಿದಿದ್ದಾನೆ ಎಂಬುದಾಗಿ ಯೆಹೂದನು ಹೇಳುವಾಗ, ಹಿಂದೆ ಒಂದು ಆ ಹಿಂದೆ ಆ ನಾವು ಮಾಡಿದಂಥ ಆಯ್ಕೆಯ ಒಂದು ಪ್ರತಿಫಲ ಈಗ ನಮಗೆ ಬಂದಿದೆ. ಸುಮಾರು ಇಪ್ಪತ್ತು ನಾಣ್ಯಕ್ಕೆ ನಾವು ಇವನನ್ನು ಮಾರಿದ್ವು, ಆದರೆ ಈಗ ನಮಗೆ ನಿಜವಾಗಲೂ ಈ ಪರೀಕ್ಷೆ ಬಂದಿದೆ ಎಂಬುದಾಗಿ ಯೆಹೂದನು ಅಲ್ಲಿ ಹೇಳೋದನ್ನ ನಾವು ನೋಡ್ತೇವೆ. ಇಲ್ಲಿ ಆ ಸಂದರ್ಭದಲ್ಲಿ ಅಣ್ಣಂದಿರಿಗೆ ಅವರು ತಮ್ಮ ತಮ್ಮನ ಕುರಿತು, ಯೋಸೇಫನ ಕುರಿತು ಹೊಟ್ಟೆ ಕಿಚ್ಚು ಪಟ್ಟಿದ್ದು ಮಾತ್ರವಲ್ಲದೆ, ಆ ಚಿಕ್ಕ ಹುಡುಗನನ್ನ ನಾನು ಈಗ ಕಳ್ಕೊಂಡಿದ್ದೇನೆ, ಆ ಇನ್ನ ತಂದೆ ಮುದುಕನಾಗಿದ್ದಾನೆ, ಹೇಗಾದರೂ ತಂದೆಗೆ ಈ ವಿಷಯ ಗೊತ್ತಾಗಿ ತಂದೆ ನಿಜವಾಗ್ಲೂ ಬಹಳ ಕಷ್ಟಪಡ್ತಾನಲ್ಲ ಎಂಬುದಾಗಿ ಅದನ್ನು ಸಹ ಯೋಚನೆ ಮಾಡಿ ಬೇಡ್ಕೊಂಡಾಗ ಇಲ್ಲಿ ಆ ಯೆಹೂದನು ಏನ್ ಹೇಳ್ತಾನೆ ಅಂತಂದ್ರೆ, ಆ ಈ ಚಿಕ್ಕ ಹುಡುಗನನ್ನ ನಾವು ಕಳ್ಕೊಳ್ಳೋದು, ನಮ್ಮ ತಂದೆ ಮುದುಕನಾಗಿದ್ದಾನೆ, ಆ ಸೊ ಹೀಗಾಗಿ ಇಲ್ಲಿ ಇದೆಲ್ಲ ನಡೀತಾ ಇರ್ಬೇಕಾದ್ರೆ ನಮಗೆ ನಿಜವಾಗ್ಲೂ ಪರೀಕ್ಷೆ ಉಂಟಾಗ್ತಾ ಇದೆ ಎಂಬುದಾಗಿ ಅವರು ತಿಳ್ಕೊಳ್ತಾರೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮೆಸೇಜ್ ಅನ್ನ ಕೇಳಿಸ್ಕೊಳ್ತಾ ಇರುವಂತ ಪ್ರತಿಯೊಬ್ಬೊಬ್ಬರು ಸಹ ಒಂದು ಮಾತ್ರ ನಮ್ಮ ಜೀವಿತದಲ್ಲಿ ನಾವು ನೆನೆಸ್ಕೊಳ್ಬೇಕು. ಒಂದೊಂದು ಕಾರ್ಯಗಳು, ನಾವು ಮಾಡಿದಂಥ ಕಾರ್ಯಗಳು ನಮ್ಮನ್ನು ಹುಡುಕಿಕೊಂಡೇ ಬರ್ತದೆ ಎಂಬುದಾಗಿ ನಾವು ತಿಳಿದುಕೊಂಡು ನಾವೇನ್ ಮಾಡಬೇಕು, ನಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ನಾವು ಆಗಿಂದಾಗೆ ಬಿಟ್ಟು ಬಿಡುವಾಗ ದೇವರು ನಮ್ಮನ್ನ ಕ್ಷಮಿಸ್ತಾರೆ. ಮಾತ್ರವಲ್ಲದೆ ನೋಡಿ, ಅವರು ಇಲ್ಲಿ ಇಷ್ಟು ವರ್ಷ ಆಯ್ತು, ಹತ್ತತ್ರ ಹದಿಮೂರು ಆ ವರ್ಷಗಳು ಆ ಆಯ್ತು. ಈಗ ಇಂಥ ಎಲ್ಲ ಕಾರ್ಯಗಳು ನಡಿಬೇಕಾದ್ರೆ ಎಂಥ ಒಂದು ಆ ಯೋಚನೆ ಅವರಿಗೆ ಬರ್ತದ ನೋಡಿ. ಅಂದ್ರೆ ಅವರು ತಮ್ಮ ಪಾಪದ ಕುರಿತು ತಂದೆ ಹತ್ರ ಇದನ್ನ ಮಾಡಿದೀವಿ, ಆ ತಮ್ಮನನ್ನ ನಾವು ಮಾರ್ಬಿಟ್ಟಿದೀವಿ ಎಂಬುದಾಗಿ ಹೇಳಿದ್ರೆ ಇದೆಲ್ಲ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರು ಅದನ್ನ ಸುಳ್ಳಾಗಿ ಬಚ್ಚಿಟ್ಟು ಹೇಳಿದ್ರಿಂದ ಅವರ ಕೃತ್ಯ ಅವರನ್ನ ಹಿಂದಕ್ಕೆ ಹುಡುಕಿಕೊಂಡು ಬರ್ತದೆ ಎಂಬುದಾಗಿ ನಾವು ನೋಡ್ತೇವೆ. ಸೊ ಪ್ರಿಯರೇ, ಒಂದು ವೇಳೆ ಯಾವುದಾದ್ರೂ ಒಂದು ಪಾಪದಲ್ಲಿ ನೀವು ಬಿದ್ದಿದ್ದೀರಾ, ದೇವರಿಗೆ ವಿರುದ್ಧವಾಗಿ ನೀವು ಪಾಪ ಮಾಡಿದ್ದೀರಾ, ಕ್ಷಮೆ ಬೇಡ್ರಿ, ದೇವ್ರನ್ನ ಕೇಳ್ರಿ, ಕರ್ತನು ಖಂಡಿತವಾಗಿ ನಿಮ್ಮನ್ನ ಕ್ಷಮಿಸ್ತಾರೆ. ಮಾತ್ರವಲ್ಲದೆ ತನ್ನ ದಯೆ ನಿಮ್ಮ ಮೇಲೆ ಇರುವ ಹಾಗೆ ಕರ್ತನು ಮಾಡ್ತಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ?
ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಯೋಸೇಫನ ಅಣ್ಣಂದಿರು ತಾವು ಮಾಡಿದಂಥ ಕೃತ್ಯದ ಫಲ ಅವರ ಹಿಂದೆ ಬರ್ ಬಂತು. ಆದರೆ ತಂದೆಯಾದ ದೇವರೇ, ಅವರು ಕ್ಷಮೆ ಬೇಡುವುದಕ್ಕೂ ಈಗ ದೇವರೇ ಅವರು ಸ್ವಾಮಿ ಆ ತಿಳ್ಕೊಂಡಿದ್ದಾರೆ. ಅದೇ ರೀತಿ ಸ್ವಾಮಿ ನಾವು ಸಹ ದೇವರೇ ಈ ವಾಕ್ಯಗಳು ಕೇಳಿಸ್ಕೊಂತವರು ದೇವರೇ ಯಾರ್ಯಾರಿದ್ದಾರೋ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ನಿನ್ನ ಬಳಿಗೆ ಬರುವಾಗೆ ನೀ ಕೃಪೆ ಕೊಡು ಅಪ್ಪ. ಅವರಿಗೆ ನೀ ದಯೆತೋರು. ಯೇಸುವಿನ ಹೆಸರು ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.